ಮುಡಾ ವಿಷಯವಾಗಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಈಗ ಅರ್ಜಿ ವಿಚಾರಣೆ ನಡೀತಾ ಇದೆ. ವಾದ ಪ್ರತಿವಾದ ಹೈಕೋರ್ಟ್ನಲ್ಲಿ ಅಲ್ಲಿ ತಾರಕಕ್ಕೇರಿದೆ. ಈಗ ಪ್ರದೀಪ್ ಪರವಾಗಿ, ದೂರುದಾರ ಪ್ರದೀಪ್ ಪರವಾಗಿ ನಾವದಗಿ ಅವರು ವಾದ ಮಂಡನೆಯನ್ನ ಶುರು ಮಾಡಿದ್ದಾರೆ. ಗವರ್ನರ್ ನಡೆ ಬಗ್ಗೆ ನಾವದಗಿ ಅವರು ಸಮರ್ಥನೆಯನ್ನ ಕೊಟ್ಕೊಳ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ ನಿರ್ಣಯ ಸರಿಯಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ಸ್ ಅನ್ನ ನ್ಯಾಯಪೀಠದ ಮುಂದೆ ಇಟ್ಟಿದ್ದಾರೆ ಅವರು. ಈಗ ಮತ್ತೆ ಮಣೀಂದರ್ ಸಿಂಗ್ ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಅವರು ಸ್ನೇಹಮಯಿ ಕೃಷ್ಣ ಪರವಾಗಿ. ಸಿಎಂ ಆರೋಪದ ಬಗ್ಗೆ ನ್ಯಾಯಮೂರ್ತಿಗಳು ಪ್ರಶ್ನೆಯನ್ನ ಮಾಡ್ತಾರೆ. ಯಾಕಂದ್ರೆ ಸುದೀರ್ಘವಾಗಿ ಮೂಡಾ ಹಗರಣದ ಬಗ್ಗೆ ಎಲ್ಲ ಅಲ್ಲಿ ಚರ್ಚೆಗಳಾಯ್ತು, ಪ್ರಾಸಿಕ್ಯೂಷನ್ ವಿಷಯವಾಗಿ ಚರ್ಚೆ ಆಯ್ತು. ಇಲ್ಲಿ ಆರೋಪ ಬಂದಿರೋದು ಸಿಎಂ ಮತ್ತೆ ಅವ್ರ ಕುಟುಂಬದ ಮೇಲೆ. ಸೊ ಅವ್ರ ಪಾತ್ರದ ಬಗ್ಗೆ ಅಲ್ಲಿ ಜಡ್ಜ್ ಪರ್ಟಿಕ್ಯುಲರ್ ಆಗಿ ಪ್ರಶ್ನೆಯನ್ನ ಮಾಡಿದಾಗ ಸೊ ಮುಖ್ಯಮಂತ್ರಿಗಳ ಪಾತ್ರ ಮತ್ತೆ ಕ್ಯಾಬಿನೆಟ್ ನಿರ್ಣಯದ ಬಗ್ಗೆ ವಾದವನ್ನ ಮಂಡನೆ ಅಲ್ಲಿ ಮಾಡಲಾಗ್ತಾ ಇದೆ. ಇನ್ನು ಸಿಎಂ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಕ್ಯಾಬಿನೆಟ್ ನಿರ್ಧಾರ ಸಮಂಜಸವಲ್ಲ, ಮೇಲ್ನೋಟಕ್ಕೆ ಪಕ್ಷಪಾತದ ಭಾವನೆ ಬರಲಿದೆ ಅಂತ ವಾದ ಮಂಡನೆಯನ್ನ ಮಾಡಲಾಗ್ತಿದೆ. ಇನ್ನು ಸುಪ್ರೀಂ ಕೋರ್ಟ್ನ ಎಕೆ ಕ್ರೈಪಾಕ್ ಕೇಸನ್ನ ಉಲ್ಲಂಘಿಸಿ ವಾದ ಮಂಡನೆಯನ್ನ ಮಾಡಲಾಗ್ತಾ ಇದೆ. ಸಂವಿಧಾನದ ನೂರ ಅರವತ್ಮೂರರ ಅಡಿಯಲ್ಲಿ ಸಿಎಂ ಕೂಡ ಕ್ಯಾಬಿನೆಟ್ನ ಭಾಗ ಆಗ್ತಾರೆ. ಹೀಗಾಗಿ ಸಿಎಂ ಹೊರತಾದ ಕ್ಯಾಬಿನೆಟ್ ಇರೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕ್ಯಾಬಿನೆಟ್ ನಿರ್ಣಯವನ್ನ ಸಿಎಂ ಪರಿಗಣಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವರು ಸಿಎಂ ವಿರುದ್ಧ ಆರೋಪ ಮಾಡೋದಕ್ಕೆ ಏನೂ ಇಲ್ಲ, ಹೀಗಾಗಿ ಸಿಎಂ ವಿರುದ್ಧ ಆರೋಪಗಳಿಲ್ಲ ಅಂತ ಹೇಳಿ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಿಎಂ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನ್ಯಾಯಮೂರ್ತಿಗಳು ಕೇಳಿದಂತ ಸಂದರ್ಭದಲ್ಲಿ ಕೆಲ ಸಂದರ್ಭಗಳಲ್ಲಿ ಕ್ಯಾಬಿನೆಟ್ ರಾಜ್ಯಪಾಲರಿಗೆ ಸಲಹೆ ನೀಡುವಂತ ಅರ್ಹತೆಯನ್ನ ಕಳ್ಕೊಳ್ಳುತ್ತೆ. ಆರ್ ಎಸ್ ನಾಯ್ಕ್ ಪ್ರಕರಣವನ್ನ ಉಲ್ಲೇಖಿಸಿ ಪ್ರಭುಲಿಂಗ ನಾವದಗಿ ಅವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪುಗಳ ಬಗ್ಗೆನೂ ಕೂಡ ಉಲ್ಲೇಖವನ್ನ ಅಲ್ಲಿ ಮಾಡಲಾಗ್ತಾ ಇದೆ. ನ್ಯಾಯಮೂರ್ತಿಗಳು ಅದನ್ನ ಆಲಿಸ್ತಾ ಇದ್ದಾರೆ. ಇಲ್ಲಿ ತಮ್ಗಿರುವಂತ ಆಸಕ್ತಿ ಕಾರಣಕ್ಕೆ ಸಂಪುಟದ ಸಚಿವರು ಪ್ರಕರಣದಲ್ಲಿ ಪಕ್ಷಪಾತಿಗಳಾಗುವಂತ ಕಾರಣದಿಂದಾಗಿ ರಾಜ್ಯಪಾಲರಿಗೆ ಸಲಹೆ ನೀಡೋ ಅಧಿಕಾರದಿಂದ ವಂಚಿತರಾಗ್ತಾರೆ ಅನ್ನೋ ಪೂರ್ವ ತೀರ್ಪೊಂದನ್ನ ನಾವದಗಿಯವರು ಉಲ್ಲೇಖ ಮಾಡಿದ್ದಾರೆ. ಒಂದ್ಸೆಕೆಂಡ್ ಇಲ್ಲಿ ಕ್ಯಾಬಿನೆಟ್ನ ಸಲಹೆ ಏನಿತ್ತು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ವಿಷಯವಾಗಿ ಅರ್ಜಿಯನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ, ಆ ವಿಷಯವಾಗಿ ಪ್ರಭುಲಿಂಗ ನಾವದಗಿಯವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸಂವಿಧಾನದ ನೂರ ಅರವತ್ಮೂರನೇ ಅಡಿಯಲ್ಲಿ ಸಿಎಂ ಕೂಡ ಕ್ಯಾಬಿನೆಟ್ನ ಭಾಗ ಆಗ್ತಾರೆ. ಹೀಗಾಗಿ ಸಿಎಂ ಹೊರತಾದ ಕ್ಯಾಬಿನೆಟ್ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕ್ಯಾಬಿನೆಟ್ ನಿರ್ಣಯವನ್ನ ರಾಜ್ಯಪಾಲರು ಇಲ್ಲಿ ಪರಿಗಣಿಸಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದನ್ನೇ ತುಷಾರ್ ಮೆಹ್ತಾ ಅವರು ಕೂಡ ವಾದ ಆರಂಭ ಮಾಡಿದಾಗ, ಇವತ್ತು ಪ್ರತಿವಾದ ಆರಂಭ ಮಾಡಿದಾಗ ಹೇಳಿದ್ದು. ಅಲ್ಲಿ ಕ್ಯಾಬಿನೆಟ್ನ ಸದಸ್ಯರು ಯಾರಿರ್ತಾರೆ ಅವರು ಸಿಎಂ ಆಯ್ಕೆ ಮಾಡಿದಂಥ ವ್ಯಕ್ತಿಗಳೇ ಆಗಿದ್ರಿಂದ ಅಲ್ಲಿ ಸಿಎಂ ವಿರುದ್ಧವಾಗಿ ಅವರು ಶಿಫಾರಸನ್ನ ಮಾಡೋದಕ್ಕೆ ಅಥವಾ ಸಲಹೆಯನ್ನ ಕೊಡೋದಕ್ಕೆ ಸಾಧ್ಯತೆಗಳೇ ಇರೋದಿಲ್ಲ. ಹಾಗಾಗಿ ರಾಜ್ಯಪಾಲರು ಅದನ್ನ ಗಣನೆಗೆ ತಗೊಂಡಿಲ್ಲ. ಸಂಪುಟದ ಸಲಹೆ ಏನೇ ಇದ್ರೂ ಕೂಡ ಇಲ್ಲಿ ರಾಜ್ಯಪಾಲರು ಸ್ವತಂತ್ರರು, ಹಾಗಾಗಿ ಅವರು ಅವ್ರ ವಿವೇಚನೆಯಿಂದ ಯಾವ ನಿರ್ಣಯಗಳನ್ನು ಬೇಕಾದ್ರೂ ಕೈಗೊಳ್ಬಹುದು, ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ. ಕ್ಯಾಬಿನೆಟ್ ನಿರ್ಣಯವನ್ನ ರಾಜ್ಯಪಾಲರು ಯಾಕೆ ಪರಿಗಣಿಸಿಲ್ಲ ಅಂತ ಹೇಳಿ ಪ್ರಭುಲಿಂಗ ನಾವದಗಿ ಅವರು ತಮ್ಮ ವಾದವನ್ನು ಮುಂದುವರಿಸಿದ್ದಾರೆ. ಇಲ್ಲಿ ಪ್ರತಿವಾದ ಬೆಳಗ್ಗೆ ಹತ್ತು ಮೂವತ್ತರಿಂದ ಆರಂಭ ಆದಾಗಿನಿಂದಲೂ ಕೂಡ ಈ ಮುಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ವಿಷಯವಾಗಿ ರಾಜ್ಯಪಾಲರ ಕಾರ್ಯವ್ಯಾಪ್ತಿ ಏನಿದೆ, ಸಂಪುಟದ ಸಲಹೆಯನ್ನ ರಾಜ್ಯಪಾಲರು ಕನ್ಸಿಡರ್ ಮಾಡಬೇಕಾಗಿತ್ತಾ ಬೇಡವಾ, ದೂರು ಇಲ್ಲಿ ಯಾರು ಕೊಡ್ಬೇಕಾಗಿತ್ತು, ಯಾವ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು, ಮತ್ತೆ ಯಾವ ವರದಿಯನ್ನ ಅವ್ರು ನೋಡಿದ್ದಾರೆ, ಸಿಎಂ ಕೊಟ್ಟಂತ ಉತ್ತರ ಇರ್ಬೋದು, ಅದ್ರ ಬಗ್ಗೆ ಸುದೀರ್ಘವಾಗಿ ಇಲ್ಲಿ ಪ್ರತಿವಾದ ನಡೀತಾ ಇದೆ. ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಹೊತ್ತಿನ ಮುಂಚೆ ಜಡ್ಜ್ ಕೇಳಿರೋದು ಇದರಲ್ಲಿ ಸಿಎಂ ಪಾತ್ರ ಇದೆ ಅಂತ ಆರೋಪಗಳನ್ನ ಮಾಡಲಾಗಿದೆಯಲ್ಲ, ಸೊ ಅದ್ರ ಬಗ್ಗೆ ಹೇಳಿ ಅಂತ ಹೇಳಿದಾಗ ಒಂದ್ ಪಾಯಿಂಟ್ ಅಷ್ಟೇ ಅಲ್ಲಿ ಪ್ರತಿವಾದದಲ್ಲಿ ಬಂದ್ ಹೋಯ್ತು. ಅದನ್ನ ಹೊರತುಪಡಿಸಿದ್ರೆ ಉಳಿದಂತೆ ಮತ್ತೆ ಪ್ರತಿವಾದದಲ್ಲಿ ಹಳೆ ತೀರ್ಪುಗಳು, ರಾಜ್ಯಪಾಲರ ನಡೆ, ವರದಿಗಳ ಬಗ್ಗೆನೆ ಮತ್ತೆ ಅಲ್ಲಿ ಪ್ರತಿವಾದದಲ್ಲಿ ಅವ್ರು ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ಸಿಎಂ ವಿರುದ್ಧ ಆರೋಪ ಇದೆಯಲ್ಲ ಅದ್ರ ಬಗ್ಗೆ ಹೇಳಿ ಅಂತ ಹೇಳಿದಾಗ ಸಿಎಂ ವಿರುದ್ಧ ಆರೋಪ ಮಾಡೋದಕ್ಕೆ ಏನೂ ಇಲ್ಲ, ಹೀಗಾಗಿ ಸಿಎಂ ವಿರುದ್ಧ ಆರೋಪಗಳೇ ಇಲ್ಲ ಅಂತ ಅವ್ರು ಹೇಳಿದ್ದಾರೆ.
ದೂರುದಾರರ ಪರವಾಗಿ ನಾವದಗಿ ಅವರು ವಾದ ಮಂಡನೆಯನ್ನ ಮಾಡ್ತಾ ಸಿಎಂ ಪಾತ್ರದ ಬಗ್ಗೆ ಅಲ್ಲಿ ಜಡ್ಜ್ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನಾನು ವಾದವನ್ನ ಮಾಡ್ತೀನಿ ಅಂತ ಹೇಳಿ ನಾವದಗಿ ಅವರು ಹೇಳಿದ್ದಾರೆ. ಸೊ ಸಿಎಂ ಪಾತ್ರದ ಬಗ್ಗೆ, ಅವ್ರ ಕುಟುಂಬದ ಇನ್ವಾಲ್ವ್ಮೆಂಟ್ ಬಗ್ಗೆ ಈ ಮೂಡ ಹಗರಣದಲ್ಲಿ ಯಾವ್ಯಾವ ಪಾಯಿಂಟ್ಗಳನ್ನ ನ್ಯಾಯಪೀಠದ ಮುಂದೆ ಮುಂದೆ ಈಗ ತರಲಾಗುತ್ತೆ, ಉಲ್ಲೇಖ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಒಂದ್ ಕಡೆ ಹೈಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ ನಡೀತಾ ಇದ್ರೆ, ಇನ್ನೊಂದ್ ಕಡೆ siddaramaiah ಅವರಿಗೆ ಈ ಮೂಡ ಹಗರಣ ಏನಿದೆ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. ಅವರ ರಾಜಕೀಯ ಜೀವನವನ್ನ ಅಥವಾ ರಾಜಕೀಯ ಭವಿಷ್ಯವನ್ನ ಇದು ನಿರ್ಧಾರ ಮಾಡುತ್ತೆ ಅಂತ ಈಗ ಹೇಳಲಾಗ್ತಾ ಇದೆಯಲ್ಲ. ಅಕಸ್ಮಾತ್ ಕೋರ್ಟಲ್ಲೂ ಕೂಡ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿ ತನಿಖೆ ನಡಿಬೇಕು ಅಂತಂದ್ರೆ ಮುಂದಿನ ಬೆಳವಣಿಗೆಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದಲ್ಲೇ ಒಂದಿಷ್ಟು ಮಹತ್ವದ ಚರ್ಚೆಗಳು ಆಂತರಿಕವಾಗಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಸುದೀರ್ಘವಾಗಿ ವಾದ ಪ್ರತಿವಾದವನ್ನ ಈಗ ನ್ಯಾಯಪೀಠ ಕೇಳ್ತಾ ಇದೆ. ಇಲ್ಲಿ ಸಂಪುಟದ ಸಚಿವರ ಸಲಹೆಗಳನ್ನ ರಾಜ್ಯಪಾಲರು ಯಾಕೆ ಕನ್ಸಿಡರ್ ಮಾಡಿಲ್ಲ, ಸೊ ಆ ಬಗ್ಗೆ ನಾವದಗಿಯವರು ನ್ಯಾಯಪೀಠಕ್ಕೆ ಹೇಳ್ತಾ ಇದ್ದಾರೆ. ಪೂರ್ವ ತೀರ್ಪೊಂದನ್ನ ಉಲ್ಲೇಖಿಸಿ ನಾವದಗಿಯವರು ತಮ್ಮ ಪ್ರತಿವಾದದಲ್ಲಿ ಹೇಳ್ತಾ ಇದ್ದಾರೆ. ಸಿಎಂ ಹೊರತಾದ ಕ್ಯಾಬಿನೆಟ್ ಇರೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಮೇಲ್ನೋಟಕ್ಕೆ ಇಲ್ಲಿ ಪಕ್ಷಪಾತದ ಭಾವನೆ ಬರುತ್ತೆ, ಹಾಗಾಗಿ ಸಂಪುಟದ ಸಲಹೆಯನ್ನ ಪರಿಗಣಿಸದೆ ರಾಜ್ಯಪಾಲರು ಸ್ವತಂತ್ರವಾಗಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇದು ರಾಜ್ಯಪಾಲರ ಒಬ್ಬರ ನಿರ್ಧಾರ ಅಲ್ಲ, ಇಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಾಗಿದೆ, ಕಾನೂನು ತಜ್ಞರ ಜೊತೆಯಲ್ಲೂ ಕೂಡ ಚರ್ಚೆಯನ್ನ ಮಾಡಲಾಗಿದೆ.